Hello friends, Public Voice Sinchana ಕ್ರಿಯೇಷನ್ಸ್ಗೆ ಸ್ವಾಗತ. ಹದಿನೆಂಟನೇ ಲೋಕಸಭೆ ಚುನಾವಣೆಯ ಪ್ರಚಾರದ ಕೊನೆ ದಿನಕ್ಕೆ ನಾವು ಬಂದಿದ್ದೇವೆ. ಬೆಂಗಳೂರು ನಗರ ಜಿಲ್ಲೆಯ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳ ಕಾಂಗ್ರೆಸ್ನ ಐದು ಗ್ಯಾರಂಟಿಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿ ನೇಮಕವಾಗಿರುವ ಬೆಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ತೆರಿಗೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಜಿ ಕೃಷ್ಣಪ್ಪ ಅವರನ್ನ ಹಿರಿಯ ಪತ್ರಕರ್ತ ಎಸ್ ಎಸ್ ಗಾಂಧಿ ಚಿಟ್ಚಾಟ್ ಮಾಡಿದ್ದಾರೆ. ಬನ್ನಿ ನೋಡೋಣ.
ಹಲೋ ಫ್ರೆಂಡ್ಸ್, ನಾವಿವತ್ತು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ವಾಸ ಮಾಡುತ್ತಿರತಕ್ಕಂಥ ಹಲೋ ಫ್ರೆಂಡ್ಸ್ ನಾವಿವತ್ತು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ವಾಸ ಮಾಡುತ್ತಿರತಕ್ಕಂಥ ಬೆಂಗಳೂರು ದಕ್ಷಿಣ ಕಾಂಗ್ರೆಸ್ ಪಕ್ಷದ ಮಾಜಿ ಅಧ್ಯಕ್ಷರು ಆದಂತಹ ಜಿ ಕೃಷ್ಣಪ್ಪ ನಮ್ಮ ಜೊತೆ ಇದ್ದಾರೆ. ಜಿ ಕೃಷ್ಣಪ್ಪನವರು ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಆನೇಕಲ್, ವಿಜಯನಗರ ಮತ್ತು B T M layout, Govindarajanagar ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಂಡು ಬಂದಿದ್ದರು. ಕೃಷ್ಣಪ್ಪ ಅವರು ಬಿ ಬಿ ಎಂ ಪಿಯ ಮಾಜಿ ಸದಸ್ಯರು, ಮಾಜಿ ಅಧ್ಯಕ್ಷರಾಗಿದ್ದರು, ತೆರಿಗೆ ಮತ್ತು ಆರ್ಥಿಕ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದರು, ಸದಸ್ಯರಾಗಿದ್ದರು. ಅವರು ಬಿ ಬಿ ಎಂ ಪಿಯಲ್ಲಿ ಫಸ್ಟ್ ಬೆಂಗಳೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಇವಾಗ ನಾವು ರಸ್ತೆಗಳು ಕಾಣ್ತಾ ಇದ್ದೀವಿ, ರಸ್ತೆಗಳು, ಅಡ್ಡ ರಸ್ತೆ ಮತ್ತು ಮುಖ್ಯ ರಸ್ತೆಗಳನ್ನು ಬೋರ್ಡನ್ನು ಒಂದು ಅನುಷ್ಠಾನ ಅಂತ ಗೊಳಿಸಿದಂಥ ಒಬ್ಬ ನಾಯಕರು ಕೃಷ್ಣಪ್ಪ ಅವರು. ಅಂದರೆ ಲೆಕ್ಕ ಲೆಕ್ಕ ಅಂದರೆ ಕೃಷ್ಣಪ್ಪನವರು. ಯಾವುದೇ ಕೆಲಸ ಕೊಟ್ಟರು, ಪಕ್ಷ ಆಗಲಿ ಯಾವುದೇ ಕೆಲಸ ಮಾಡಿದ್ರು ಅಚ್ಚುಕಟ್ಟಾಗಿ ಮಾಡ್ತಾರೆ. ಯಾಕಂದರೆ ಅವರು ಮೂಲತಃ ಪದವೀಧರ ಇಂಜಿನಿಯರ್ ಅವರು. ಅಂತಹ ಒಬ್ಬ ನಾಯಕ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಸಿಕ್ಕಿರೋದು ಒಂದು ಇದು ಅಂತಲೇ ಹೇಳ್ಬೋದು. ಅವರಿಗೆ ರಾಜ್ಯ ಸರ್ಕಾರ ಗುರುತಿಸಿ ಬೆಂಗಳೂರು ನಗರದ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳು ಕ್ಷೇತ್ರಗಳ ಐದು ಗ್ಯಾರಂಟಿಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷನಾಗಿ ನೇಮಕ ಮಾಡಿದೆ. ಅಂತಹ ಒಂದು ಈ ಸಂದರ್ಭದಲ್ಲಿ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ನ ಐದು ಗ್ಯಾರಂಟಿಗಳ ಕೊಡುಗೆ ಏನು, ಅದರ ಸವಿವರವನ್ನು ನಮ್ಮ ನಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನಮಸ್ತೆ. ನಮಸ್ತೆ. ಆ, ನಮ್ಮ ಕಾಂಗ್ರೆಸ್ ಪಕ್ಷ ಏನು ಹಿಂದೆ ಲೋಕ ವಿಧಾನಸಭಾ ಚುನಾವಣೆಯ ಹಿಂದೆ ಏನು ಜನರಿಗೆ, ರಾಜ್ಯದ ಜನರಿಗೆ ಮಾತು ಕೊಟ್ಟಿತ್ತು, ಅದರಂತೆ ನಾವು ನುಡಿದಂತೆ ನಡೆದಿದ್ದೇವೆ. ಐದು ಗ್ಯಾರಂಟಿಗಳನ್ನು ಏನು ನಾವು ಕೊಟ್ಟಿದ್ವಿ, ನಾವು ಬೇರೆ ಭಾರತೀಯ ಜನತಾ ಪಕ್ಷ ಹೇಳಿದ ರೀತಿಯಲ್ಲಿ ಯಾವುದನ್ನು ಮೋಸ ಮಾಡಿಲ್ಲ, ಜನರಿಗೆ ಸುಳ್ಳನ್ನು ಹೇಳಿಲ್ಲ. ಅವ್ರು ಹೇಳಿದರು ಹದಿನೈದು ಲಕ್ಷ ಎಲ್ಲರ ಖಾತೆಗೆ ಹಾಕ್ತೀವಿ, ಮತ್ತು ರೇಟ್ಸ್ನ, ಗ್ಯಾಸ್ ರೇಟ್ಸ್ನ ಕಡಿಮೆ ಮಾಡ್ತೀವಿ, ಫ್ಯೂಯಲ್ ರೇಟ್ಸ್ನ ಕಡಿಮೆ ಮಾಡ್ತೀವಿ, ಉದ್ಯೋಗ ಎರಡು ಕೋಟಿ ವರ್ಷಕ್ಕೆ ಉದ್ಯೋಗವನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಪ್ರಧಾನಿ ಮೋ ಮೋದಿಯವರು ನುಡಿದಿದ್ರು. ಆದರೆ ಯಾವುದೂ ಮಾಡಲಿಲ್ಲ. ಅವ್ರು ಒಂದು ಮಾಡೋದಿರಲಿ, ಉದ್ಯೋಗ ಕೊಡೋದಿರಲಿ, ಉದ್ಯೋಗ ಇರ್ತಕ್ಕಂಥ ಉದ್ಯೋಗವನ್ನು ಹಾಳು ಮಾಡಿದ್ರು. ಆದರೆ ಕಾಂಗ್ರೆಸ್ ಆ, ಪಕ್ಷ ವಿರೋಧ ಪಕ್ಷದಲ್ಲಿದ್ದಾಗ ಈ ಎಲ್ಲ ಏನು ಆಶ್ವಾಸನೆಗಳನ್ನು ಕೊಟ್ಟಿತ್ತು ಅದನ್ನು ಹತ್ತು ತಿಂಗಳಲ್ಲೇ, ಕೇವಲ ಆರು ತಿಂಗಳಲ್ಲೇ ಈಡೇರಿಸಿದಿರ್ತಕ್ಕಂಥ ಕೀರ್ತಿ ದೇಶದಲ್ಲಿ ಯಾವುದೇ ಸರ್ಕಾರ ಇಲ್ಲ, ಯಾವುದೇ ಇದಿಲ್ಲ ಅಂತ ಅಂತ ಹೇಳಿ ನಾನು ಹೆಮ್ಮೆಯಿಂದ ನಾನು ಹೇಳ್ಕೊತೇನೆ. ಇವತ್ತು ಏನೇನು ಶಕ್ತಿ ಯೋಜನೆ, ಸುಮಾರು ಶಕ್ತಿ ಯೋಜನೆಯಲ್ಲಿ ನಮ್ಮ ರಾಮಲಿಂಗಾರೆಡ್ಡಿಯವರು, ನಮ್ಮ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂಥ ಶ್ರೀಮತಿ ಸೌಮ್ಯ ರೆಡ್ಡಿಯವರ ಫಾದರು ರಾಮಲಿಂಗಾರೆಡ್ಡಿಯವರು ಪ್ರಪ್ರಥಮ ಬಾರಿಗೆ ಶಕ್ತಿ ಯೋಜನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಡಿ ಡಿ ಸಿ ಎಂ ಆದಂಥ ಡಿ ಕೆ ಶಿವಕುಮಾರ್ ಅವರು ಇದರಲ್ಲಿ ಇನಾಗ್ರೇಷನ್ ಮಾಡಿದ್ರು, ಲಾಂಚ್ ಮಾಡಿಸಿದ್ರು. ಇವತ್ತು ಯಶಸ್ವಿಯಾಗಿ ಕರ್ನಾಟಕ ರಾಜ್ಯಾದ್ಯಂತ ಸುಮಾರು ಕೋಟ್ಯಾಂತರ ಜನ ಇವತ್ತು ಟ್ರಾವೆಲ್ ಫ್ರೀ ನಾ ಟ್ರಾ ಬಸ್ನಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ನೂರ ಎಂಬತ್ತ ಐದು ಕೋಟಿ ಟ್ರಿಪ್ಸು, ಅಷ್ಟು ಜನ ಟ್ರಿಪ್ಸ್ನ ಲೇಡೀಸು ಇವತ್ತು ಯಶಸ್ವಿಯಾಗಿ ಇದನ್ನು ಫ್ರೀ ಉಚಿತವಾಗಿ ಬಸ್ಗಳಲ್ಲಿ ಅವರ ತಾಯಂದಿರ ಮನೆ ಇರ್ಬೋದು, ದೇವಸ್ಥಾನಗಳಿರ್ಬೋದು, ಅವರ ಪ್ರೇಕ್ಷಣೀಯ ಸ್ಥಳಗಳು ಇರ್ಬೋದು, ಮತ್ತಿತರ ಸ್ಥಳಗಳಿಗೆ ಹೋಗಿ ಉಚಿತವಾಗಿ ಬಂದಿದ್ದಾರೆ. ಕರ್ನಾಟಕ ರಾಜ್ಯದ ಹೆಂಗಸರು ನಿಜವಾಗ್ಲೂ ಖುಷಿಯಿಂದ ಇದ್ದಾರೆ. ಜೊತೆಗೆ ಗೃಹ ಲಕ್ಷ್ಮಿ ಯೋಜನೆಯನ್ನು ನಮ್ಮ ನಾಯಕಿಯಾದಂಥ ಎ ಸಿ ಸಿಯ ಪ್ರಧಾನ ಕಾರ್ಯದರ್ಶಿಯಾದಂಥ ಶ್ರೀಮತಿ ಪ್ರಿಯಾಂಕಾ ಗಾಂಧಿಯವರು ಅವರ ನಾಯಕತ್ವದಲ್ಲಿ ನಮ್ಮ ಪಕ್ಷ ಒಂದು ಆಶ್ವಾಸನೆಯನ್ನು ಕೊಟ್ಟಿತ್ತು. ಅದನ್ನು ಕೂಡ ಈಡೇರಿಸಿ ಇವತ್ತು ಯಶಸ್ವಿಯಾಗಿ ಎರಡು ಸಾವಿರ ರೂಪಾಯಿಗಳನ್ನು ಪ್ರತಿ ಮನೆಯೊಡತೆಗೆ ಇವತ್ತು ಯಶಸ್ವಿಯಾಗಿ ಕರ್ನಾಟಕ ರಾಜ್ಯ ರಾಜ್ಯಾದ್ಯಂತ ಎಲ್ರಿಗೂ ಹೋಗ್ತಾ ಇದೆ. ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಹೋಗ್ತಾ ಇದೆ. ಜೊತೆಗೆ ಬಸ್ಸು ಉಚಿತವಾಗಿ ಉಚಿತವಾಗಿ ಕೊಡ್ತಾ ಇರ್ತಕ್ಕಂಥ ಅಕ್ಕಿ ಏನಿದೆ, ಇವತ್ತು ಹತ್ತು ಕೆ ಜಿ ಕೊಡ್ತೀವಿ ಅಂತ ಆಶಾ ನಾವು ಕೊಟ್ಟು ಹೇಳಿದ್ವಿ ನಮ್ಮ ಸ ನಮ್ಮ ಪಕ್ಷ. ಆದರೆ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯಿಂದಾಗಿ ಐದು ಕೆ ಜಿ ಮಾತ್ರ ಕೊಡಲಿಕ್ಕಾಯಿತು. ಇನ್ನು ಐದು ಕೆ ಜಿ ಅವರು ಕೊಡದೇ ಇದ್ದಿದ್ದರಿಂದ ಅದಕ್ಕೆ ಪರಿಹಾರವಾಗಿ ನೂರ ಎಪ್ಪತ್ತು ರೂಪಾಯಿ ಪ್ರತಿ ಕಾರ್ಡ್ ಹೋಲ್ಡರ್ಸ್ಗೆ ನೂರ ಎಪ್ಪತ್ತು ರೂಪಾಯಿ ಅಂದರೆ ಆ ಹಣ ಈ ಸಾಕಷ್ಟು ಹಣ ಹೋಗ್ತಾ ಇದೆ. ಇದು ಮೂರು. ನಾಲ್ಕನೇದು ಯುವ ನಿಧಿ, ತಮಗೆ ಗೊತ್ತಿದೆ. ಇತ್ತೀಚೆಗೆ ಏನು ಗ್ರ್ಯಾಜುಯೇಟ್ ಆಗಿದ್ದಾರೆ, ಆ ಗ್ರ್ಯಾಜುಯೇಟ್ ಆಗಿರೋರಿಗೆ ಅನ್ಎಂಪ್ಲಾಯ್ಡ್ ಗ್ರ್ಯಾಜುಯೇಟ್ಸ್ಗೆ ಮೂರು ಸಾವಿರ ರೂಪಾಯಿ ಮತ್ತು ಡಿಪ್ಲೊಮೊ ಹೋಲ್ಡರ್ಸ್ಗೆ, those are completed diploma holders, ಎರಡು ವರ್ಷದ ಮಟ್ಟಿಗೆ ಒಂದೂವರೆ ಸಾವಿರ ರೂಪಾಯಿ. ಅದ್ರ ಜೊತೆಗೆ ಗೃಹಜ್ಯೋತಿ ಅಂತಕ್ಕಂಥ ಒಂದು ಹೊಸ ಸ್ಕೀಮ್ನನ್ನು ಉಚಿತವಾಗಿ ವಿದ್ಯುತ್ತನ್ನು ಕೊಡ್ತಕ್ಕಂಥ ಒಂದು ಯೋಜನೆಯನ್ನು ಈ ರಾಜ್ಯಾದ್ಯಂತ ಜಾರಿಗೆ ತಂದರು. ಇವತ್ತು ಇನ್ನೂರು ಯೂನಿಟ್ ವರ್ಷಕ್ಕೆ ಅವರೇಜ್ ಆಗಿ ಯಾರು ಉಪಯೋಗಿಸ್ತಾರೆ, ಬಡವರು, ಬಡವರು ಅಷ್ಟೇ ಅಲ್ಲ, ಎಲ್ಲ ತಾಯಂದಿರು, ತಾ ಎಲ್ಲ ಮನೆಯವರು, ಅವರ ಮನೆಗಳಿಗೆ ಉಚಿತವಾಗಿ ವಿದ್ಯುತ್ತನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಇವತ್ತು ಏನಾದರೂ ಇದ್ದರೆ ದೇಶದಲ್ಲಿ ಅದು ಕರ್ನಾಟಕ ರಾಜ್ಯಕ್ಕೆ ಸಲ್ತದೆ ಅಂತಕ್ಕಂಥ ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತೇನೆ.